ಬೆಂಗಳೂರು ನಗರದ ದೊಡ್ಡ ಕಾಲೇಜೊಂದರಲ್ಲಿ ನಾಲ್ಕು ಸ್ನೇಹಿತರು ಅನು, ಮಣಿ, ನಂದು ಮತ್ತು ಶ್ರವಣ ಒಂದೇ ವಿಭಾಗದಲ್ಲಿ ಓದುತ್ತಿದ್ದರು. ಮೊದಲ ದಿನದಿಂದಲೇ ಅವರೆಲ್ಲ ಒಟ್ಟಾಗಿ ಎಲ್ಲಿಗೆ ಹೋಗುತ್ತಿರುತ್ತಿದ್ದರು. ಅವರಿಬ್ಬರ ನಡುವಿನ ಬಂಧ ಹೆಚ್ಚು ಗಟ್ಟಿಯಾಗಿತ್ತು. ಅನು ಮತ್ತು ಮಣಿ ಅವರು ಹುಡುಗಾಟ, studies, late night tea, class room ಅಂತಹ ಎಲ್ಲವನ್ನೂ ಹಂಚಿಕೊಳ್ಳುತ್ತಿದ್ದರು. ಕಾಲೇಜು ದಿನಗಳಲ್ಲಿ ಇತ್ತೀಚಿನ cinema, let's go trip, freshers party, ಅಂತಿಮ ವರ್ಷದ ಯೋಜನೆ ಇವು ಎಲ್ಲವೂ ಅವರ ಸ್ನೇಹವನ್ನು ಇನ್ನಷ್ಟು ಬಲಪಡಿಸುತ್ತವೆ. ಆದರೆ ಅಂತಿಮ ವರ್ಷದ ನಂತರ ಜೀವನವೇ ಬದಲಾಗಿತು. ಬೆಂಗಳೂರಿನ ಉದ್ಯೋಗಕ್ಕೆ ಸೇರ್ಪಡೆಗೊಂಡ. ಆದರೆ ಮಣಿ ಹಿರೇಕೆರೂರಿಗೆ ತಮ್ಮ ಹಳ್ಳಿಗೆ ಹಿಂತಿರುಗಿದನು. ಮಧ್ಯೆ ಮಾತನಾಡಿದರೂ ಸಮಯ, ಹೊಣೆಗಾರಿಕೆಗಳು, ದೂರ ಈ ಸ್ನೇಹಕ್ಕೆ ಅಡ್ಡಿಬಿದ್ದವು. ಹೆಚ್ಚು ವರ್ಷಗಳ ನಂತರ ಒಂದು ದಿನ ಅನು ಹಿರೇಕೆರೂರಿಗೆ ಹೋದ. ಸ್ನೇಹದ ನೆನಪಿನಲ್ಲಿ ಮಣಿಯ ಮನೆಗೆ ಹೋಗಿದ್ದನು. ಮಣಿ ಪಟಪಟ ಓಡಿದ, ತಂಗದಂತೆ ಗೆಳತಿಯನ್ನು ಕಟ್ಟಿಹಿಡಿದ. ಕಣ್ಣು ತುಂಬಿದಾಗ್ಲೂ ಮಾತು ಬಂತು, ನಮ್ಮ ದಿನಗಳು ಮರೆಯಲೇ ಆಗಲ್ಲ, ನಿನಗಾಗಿ ಕಾಯ್ತಾ ಇದ್ದೇನೋ ಅನು. ಅಂದು ಸಂಜೆ ಹಳೆಯ ದಿನಗಳ ಹಾಸ್ಯ, ಆನಂದ, ಓದು ಮತ್ತು ಸ್ನೇಹದ ನೆನಪುಗಳು ಮಳೆಯಂತೆ ಹರಿದವು. ಕಾಲ ಚಲಿಸಿದರೂ ನಿಜವಾದ ಸ್ನೇಹ ಯಾವತ್ತೂ ಮರೆಯುವುದಿಲ್ಲ ಎಂಬ ಸತ್ಯ ಒಬ್ಬರಿಗೊಬ್ಬರು ಮತ್ತೆ ತಿಳಿಸಿದರು.